ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Swift Dzire.
ಹ್ಞೂ.
ಇದೆಷ್ಟು ಮಾಡೋ Swift Dzire?
2013, 12ನೇ ಮಾಡಲು.
15?
ಎರಡು.
12. ಇದು ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಜನ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, CC condition.
CC condition ಐತೆ.
ಹ್ಞೂ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ.
ಲೋನ್ ಯಾವುದಿಲ್ಲ?
ಹ್ಞೂ ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 78,000 ಹೊಡಿದೆ. ರಿಕಾರ್ಡೆಡ್ ಶೋರೂಮ್ ಹಿಸ್ಟ್ರಿ.
25,000 ಅಷ್ಟೇ ನೋಡಿರೋದು?
ಹ್ಞೂ.
ಟೈರ್ ಕಂಡೀಷನ್?
ಚೆನ್ನಾಗಿದೆ.
ಚೆನ್ನಾಗೈತೆ.
ನಾಲ್ಕು ಹೊಸ ಟೈರು.
ಇದೆಷ್ಟು ಕೊಡುತ್ತೆ ಮೈಲೇಜು Swift Dzire?
Swift Dzire ಬರುತ್ತೆ ನಿಮಗೆ 17, 18 ಬರುತ್ತೆ.
17, 18 ಕೊಡುತ್ತೆ.
ಹ್ಞೂ.
ಇದು ಫೀಚರ್ಸ್ ಏನು ಗಾಡಿದು?
AC, power steering, four door power window, centre lock.
Central lock, dent scratches ಆ ಥರ ಏನಿಲ್ಲ?
ಇಲ್ಲ.
ಲೊಕೇಶನ್ ಗಾಡಿ ಇರೋದು Swift Dzire?
Mysuru Sathagalli bus depot.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಇದಕ್ಕೆ ರೇಟು 3,45,000 ಹೇಳ್ತಾ ಇದ್ದೀನಿ. ಒಂದು 5,000 ಫೈನಲ್ಲು, 325 ಕೊಡೋಣ ಅಂತ ಬೈ.
325?
ಹ್ಞೂ.
ಲೋನ್ ಏನಾದ್ರು ಸಿಗುತ್ತೆ ಗಾಡಿಗೆ?
ಹ್ಞೂ.
ಲೋನ್ ಸಿಗುತ್ತೆ ಗಾಡಿಗೆ?
ಸಿಗುತ್ತೆ ಸಿಗುತ್ತೆ.
ಲೋನ್ ಆಗುತ್ತೆ?
ಆಗುತ್ತೆ.
3.25 ಫೈನಲ್ ಇದು?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ.
Thank you.